Dosa ತವದ ಮೇಲೆ ಒಂದು ರೂಪಾಯಿ ಶಾಂಪು ಹಾಕಿ, ಆವಾಗ ನೋಡಿ magic. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ಯೂಸ್ಫುಲ್ ವಿಡಿಯೋ ನೋಡ್ಕೊಂಬರೋಣ. ಟಿಪ್ಸ್ ನಂಬರ್ ಒನ್, ಇನ್ಮೇಲೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ನಾವು ಶೂಗಳನ್ನು ಡೈಲಿ ಪಾಲಿಷ್ ಮಾಡಿ ಕೊಡ್ತೀವಿ ಮಕ್ಕಳಿಗೆ. ಹಾಗೆ ಕೆಲವೊಂದು ಸಲ ಪಾಲಿಷ್ ಖಾಲಿ ಆಗಿರುತ್ತೆ. ಆವಾಗ ಚಿಂತೆ ಮಾಡಬೇಡಿ, ಈ ರೀತಿ ಮಾಡಿ. ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಮೂರು ಡ್ರಾಪ್ಸ್ ಅಷ್ಟು ಉಜಾಲ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸ ಯಾವುದಾದ್ರೂ ಕಾಟನ್ ಬಟ್ಟೆ ಪೀಸಸಲ್ಲಿ ಅದ್ಬಿಟ್ಟು ಈ ಥರ ಪಾಲಿಷ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಪಾಲಿಷ್ ಆಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ. ಇನ್ಮೇಲೆ ಪಾಲಿಷ್ ಖಾಲಿಯಾಗಿದೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ಮಾಡಿ ಮಕ್ಕಳಿಗೆ ಬ್ಲ್ಯಾಕ್ ಶೂಗೆ ಪಾಲಿಷ್ ಮಾಡಿ ಕಳಿಸಿ. ವಿಡಿಯೋ ಇಷ್ಟ ಆಗ್ತಾ ಹೋದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನಮಗೆ ಮೆಹಂದಿ ಕಲರ್ ತುಂಬ ಚೆನ್ನಾಗಿ ಬರಬೇಕಂದ್ರೆ ಈ ಥರ ಲಿಕ್ವಿಡನ್ನು ಮೊದಲೇ ನಾವು ತಯಾರು ಮಾಡ್ಕೊಂಡಿರಬೇಕು. ಅರ್ಧ ಚಮಚ ಟೀ ಪೌಡರ್, ಅರ್ಧ ಚಮಚ ಸಕ್ಕರೆ, ಎರಡು ಪೀಸಷ್ಟು ಚಕ್ಕೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಮೆಲ್ಟ್ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಥರ ಆಗುತ್ತೆ ಅದು. ಒಂದು ಅರ್ಧ ಅರ್ಧ ಲೋಟದಷ್ಟು ನೀರು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಗಟ್ಟಿಯಾಗುತ್ತೆ. ನೋಡಿ ಇವಾಗ ಈ ಲಿಕ್ವಿಡ್ ತಯಾರಾಗಿದೆ. ಇವಾಗ ಮೇ ಈಗ ಈ ಮೆಹಂದಿ ಲಿಕ್ವಿಡನ್ನು ನಾವು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಯಾಗಿ ಬಂದರೆ ಸಾಕಾಗುತ್ತೆ. ಈ ಲಿಕ್ವಿಡ್ ಮಾಡಿ ನೀವು ಯಾವುದೇ ಪೌಡ್ರ್ ತೊಗೊಳ್ಳಿ, ಯಾವುದೇ ಬ್ರ್ಯಾಂಡ್ ಪೌಡ್ರ್ ತೊಗೊಳ್ಳಿ, ಈ ಲಿಕ್ವಿಡನ್ನು ತಯಾರು ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗುತ್ತೆ. ಇದು ನೀವು ತಲೆ ಹಾಕ್ಕೊಳ್ಳೋದು ಹೆನ್ನ ಪೌಡ್ರ್ ಇದ್ದರೂ ಪರವಾಗಿಲ್ಲ, ಅದನ್ನೇ ಹಾಕಿ ಒಂದೆರಡು ಚಮಚದಷ್ಟು ಈ ಲಿಕ್ವಿಡ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಲಿಕ್ವಿಡಿಗೆ ಒಂದೇ ಒಂದು ಬೆಳ್ಳುಳ್ಳಿನ ಜಜ್ಜಿ ಅದರ ರಸವನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಕಲರ್ಫುಲ್ಲಾಗಿರೋ ಕಣ್ಣಿಗೆ ಕುಕ್ಕುವಂಥ ಕಲರ್ ನಿಮಗೆ ಕೈಗೆ ಹಚ್ಕೊಬೋದು. ನೋಡಿ ಇವಾಗ ನಾನು ಹಾಗೆ ಕಲಿಸ್ತಾನೆ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಕಲರಾಗಿ ಕಾಣಿಸ್ತಾ ಇದೆ ಅಂತ. ನಂತರ ಇದನ್ನು ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನನ್ನು ನೀವು ಮಾಡಿಕೊಂಡು ಇದನ್ನು ಚೆನ್ನಾಗಿ ಡ್ರೈ ಮಾಡ್ಕೊಂಡ್ಬಿಡಬೇಕು. ನೀವೇನಾದರೂ ಆ ಲಿಕ್ವಿಡನ್ನು ತಯಾರು ಮಾಡ್ಕೊಂಡಿಲ್ಲ ಅಂದರೆ ಈ ರೀತಿ ಮಾಡ್ಕೊಬೋದು. ನೋಡಿ, ಒಂದು ತಟ್ಟೆ ತೊಗೊಳ್ಳಿ, ಇದಕ್ಕೆ ತಣ್ಣೀರು ಹಾಕ್ಕೊಂಡು ಒಂದು ಚಮಚದಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಕರಗುವ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೂಡ ಈ ಮೆಹಂದಿ ಕಲರ್ ಡಬಲ್ ಆಗುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸಕ್ಕರೆ ಎಲ್ಲ ಕರಗಿಸ್ಕೊಂಡು.
ಈಗ ನಾವು ಮೆಹಂದಿ ಹಚ್ಕೊಂಡಿದ್ವಲ್ಲ ಕೈಗೆ, ಅದು ಡ್ರೈ ಆಗಿದೆ ನೋಡಿ. ಈ ಡ್ರೈ ಆಗಿರೋ ಕೈನ ಇದರಲ್ಲಿ ಅದ್ದಬೇಕು. ಈ ರೀತಿ ಮಾಡೋದ್ರಿಂದ ಎಷ್ಟು ನಾವು ಕಲರ್ ಆಗಲ್ಲ ಅನ್ಕೊತೀವಿ, ಡಾರ್ಕ್ ಬೇಕಿದ್ರೆ ಡಾರ್ಕ್ ಆಗುತ್ತೆ, ಕೆಲವೊಂದು ಸಲ ರೆಡ್ ಆಗುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿದರೆ ಮೆಹಂದಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಒಂದಿಡೀ ಹುಣಸೆಹಣ್ಣನ್ನು ಚೆನ್ನಾಗಿ ನೆನೆಸಿ ರಸ ತೆಗೆದು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಏಳೆಂಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇದನ್ನು ಪೇಸ್ಟ್ ಥರ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನಿದಕ್ಕೆ ಒಂದು ಅರ್ಧ ಸಣ್ಣ ಬೌಲಲ್ಲಿ ಅರ್ಧ ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾವು ಜಜ್ಜಿರೋ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಮುಂದಾಗಿದ್ದರೆ ಈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೆನೆಸಿರೋ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದು ನಿಮಗೆ ಅನಿಸ್ಬೋದು ನೀರು ಥರ ಅಂತ. ಇವಾಗ ಇದಕ್ಕೆ ಗ್ರೇವಿ ಥರ ಬರಬೇಕಿದು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಇಂಗು, ಒಂದು ಅರ್ಧ ಚಮಚದಷ್ಟು ಅರಿಶಿನ, ಒಂದು ಎರಡು ಚಮಚದಷ್ಟು ಸಾಂಬಾರು ಪುಡಿ, ಎರಡು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಒಂದು ಗ್ರೇವಿ ಥರ ಆಗುತ್ತೆ, ಗಟ್ಟಿ ಬರುತ್ತೆ. ಬಾಯಿ ಕೆಟ್ಟೋಗಿರುತ್ತೆ ನೋಡಿ, ಜ್ವರ ಎಲ್ಲ ಬಂದು ಬಾಯಿ ಕೆಟ್ಟೋಗಿರುತ್ತೆ. ಅಂಥ ಸಮಯದಲ್ಲಿ ಈ ಗೊಜ್ಜು ಸಖತ್ತಾಗಿರುತ್ತೆ. ಇನ್ನಷ್ಟು ರೈಸ್ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಈ ಬೆಳ್ಳುಳ್ಳಿ ಗೊಜ್ಜನ್ನ ಮತ್ತೆ ಮಾಡಿ ತಿಂತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ. ನೋಡಿ ಇವಾಗ ಡ್ರೈ ಆಗಿದೆ. ಈಗ ಇದನ್ನು ಬೌಲಿಗೆ ತೊಗೊಂಡು ನಿಮಗೆ ರೊಟ್ಟಿಗೆ ಬೇಕಿದ್ರೆ ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನಕ್ಕೆ ಸಖತ್ತಾಗಿರುತ್ತೆ. ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ಗೊಜ್ಜನ್ನ, ಒಂದ್ಸಲ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊನೆ ವಿಡಿಯೋ ನೋಡ್ಕೊಂಬರೋಣ. ದೋಸೆ ಮಾಡಿ ಮಾಡಿ ತವಗಳು ಒಂಥರ ಹಿಡಿದಿರುತ್ತೆ, ಮತ್ತು ಕೆಲವೊಂದು ಸಲ ದೋಸೆನೇ ಹೇಳಲ್ಲ, ಅಷ್ಟೊಂದು ಒಂಥರ ಈ ಮೇಲೆಲ್ಲ ಒಂಥರ ಕರೆ ಕರೆ ಆಗಿರುತ್ತೆ. ಅಂಥ ಸಮಯದಲ್ಲಿ ಹೀಗೆ ಮಾಡಿ ಒಂದು ಅರ್ಧ ಹೋಳು ನಿಂಬೆಹಣ್ಣು, ಒಂದು ರೂಪಾಯಿ ಶಾಂಪು ಇದ್ದರೆ ಸಾಕಾಗುತ್ತೆ. ಅದನ್ನು ನಿಂಬೆಹಣ್ಣನ್ನು ಚೆನ್ನಾಗಿ ರಸ ತೆಕ್ಕೊಂಡು ನೋಡಿ ಈ ಶಾಂಪುಗೆ ಮಿಕ್ಸ್ ಮಾಡ್ಕೊಳ್ಳೋಣ ಈ ರಸನ. ಯಾವುದಾದ್ರೂ ಶಾಂಪು, ಒಂದು ರೂಪಾಯಿ ಶಾಂಪು ಆದರೆ ಸಾಕಾಗುತ್ತೆ. ನಾವು ಪಾತ್ರೆ ಬ್ರಷಲ್ಲಿ ಮತ್ತು ಪಾತ್ರೆ ಸೋಪಲ್ಲಿ ಹಾಕಿ ಕ್ಲೀನ್ ಮಾಡೋದು ಕೂಡ ಇಷ್ಟು ಕ್ಲೀನ್ ಆಗಲ್ಲ. ನಾನಿವಾಗ ಸ್ಟೌವನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಒಂದು ನಿಮಿಷಗಳ ಕಾಲ ಸ್ಟೌವನ್ನು ಅಂಟಿಸಿ ನೋಡಿ ಈ ಥರ ಈ ಒಂದು ಶಾಂಪು ಮತ್ತು ನಿಂಬೆಹಣ್ಣಿನ ರಸವನ್ನು ಚೆನ್ನಾಗಿ ಆ ಕಡೆ ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಾದಿದೆ ನೋಡಿ. ಈಗ ನೀವು ಸ್ಟೌವನ್ನು ಆಫ್ ಮಾಡ್ಕೋಬೋದು.
ಈ ಒಂದು ಶಾಂಪೂ ಲಿಕ್ವಿಡ್ ಎಲ್ಲ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈಗ ಒಂದು ಬ್ರಷ್ ತೊಗೊಳ್ಳಿ. ಬ್ರಷ್ ತೊಗೊಂಡು ಸುಮ್ಮನೆ ಈ ಥರ ಮಾಡ್ತಾ ಮಾಡ್ತಾನೆ ನಿಮಗೆ ಇದರ ಇದರಲ್ಲಿರೋ ಕರೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಅದನ್ನು ಒಂದು ಬೌಲಿಗೆ ನೀವು ಈ ಥರ ಅದ್ಕೊಂಡು ನೋಡಿ, ನೋಡ್ತಾ ಇರ್ಬೋದು ನೀವು. ಮತ್ತೆ ಇನ್ನೊಂದೆರಡು ಸಲ ಇದೇ ಥರನೇ ಮಾಡಿಕೊಂಡ್ರೆ ನಿಮ್ಮ ಎಷ್ಟೇ ಕರೆ ಕಟ್ಟಿರೋ ತವ ಕೂಡ ನೀಟಾಗುತ್ತೆ. ಯಾವುದು ಹೆರಿಯೋ ಅವಶ್ಯಕತೆ ಇಲ್ಲ, ಉಜ್ಜೋ ಅವಶ್ಯಕತೆ ಇಲ್ಲ. ಈ ರೀತಿ ಮಾಡಿದರೆ ತವ ನೀಟಾಗಿರುತ್ತೆ, ದೋಸೆ ಕೂಡ ತುಂಬ ಚೆನ್ನಾಗಿ ಏಳುತ್ತೆ. ಟ್ರೈ ಮಾಡಿ ನೋಡಿ. ಕಬ್ಬಿಣದ ತವನಾದರೂ ಇದೇ ಥರ ಮಾಡಿ, ನಾನ್ ಸ್ಟಿಕ್ ತವದಲ್ಲಿಯೂ ಕೂಡ ಕೆಲವೊಂದು ಸಲ ಹೀಗಾಗುತ್ತೆ. ಆವಾಗೂ ಕೂಡ ಈ ಐಡಿಯಾ ಮಾಡಿ ಆ ಕರೆಯೆಲ್ಲ ಕ್ಲೀನ್ ಮಾಡ್ಕೊಬೋದು. ನೋಡ್ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದೇ ಥರ ಎರಡು ಮೂರು ಸಲ ಚೆನ್ನಾಗಿ ಮಾಡಿ ಮಾಡಿ ಮತ್ತೆ ಈ ಬ್ರಷನ್ನು ಕ್ಲೀನ್ ಮಾಡಿಕೊಂಡು ಈ ಥರ ಅದ್ದಿ ಮತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ ತವ ನೀಟಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀಟಾಗಿದೆ ತವ. ಸೈಡ್ಸ್ ಎಲ್ಲ ಏನು ಕರೆಗಟ್ಟಿತ್ತು ಅದೆಲ್ಲ ಈ ಬ್ರಷಲ್ಲಿ ಕಿತ್ಕೊಂಡು ಬಂದಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕರೆ ಕಟ್ಟಿರೋ ತವಗಳನ್ನು ನೀವು ನೀಟ್ ಮಾಡ್ಕೊಬೋದು. ಹಾಗೆ ಇಲ್ಲಿ ತೋರ್ ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜು ಬಂದಿದೆ ಅಂತ. ಈ ನೀರೊಳಗಡೆ ಒಂದು ರೂಪಾಯಿ ಶಾಂಪೂ ಅಲ್ಲಿ ನೀಟಾಗಿ ತವನ ಕಷ್ಟಪಡದಿರ ಕ್ಲೀನ್ ಮಾಡ್ಕೊಬೋದು. ಈ ಟಿಪ್ಸನ್ನು ತವ ಕ್ಲೀನ್ ಮಾಡುವಾಗ ಯೂಸ್ ಮಾಡಿ. ನಂತರ ಇದಕ್ಕೆ ಚೆನ್ನಾಗಿರೋ ನೀರು ಹಾಕ್ಬಿಟ್ಟು ಒಂದೆರಡು ಸಲ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಈ ಬ್ರಷ್ಷಿಗೆ ಏನೂ ಕರೆ ಬರಲ್ಲ, ನೀಟಾಗಿ ತವ ಕ್ಲೀನಾಗಿದೆ. ತವ ಕ್ಲೀನ್ ಮಾಡುವಾಗ ಈ ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ದೋಸೆ ಏಳುತ್ತೆ, ಹಾಗೆ ತವ ಕೂಡ ಕ್ಲೀನ್ ಆಗುತ್ತೆ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇವತ್ತಿನ ಎಲ್ಲ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.